ನನ್ನ ಹೆಸರು ಐಸಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ವಿಷಯ ಅಕ್ಷರ ಜೋಡಣೆ. ಎರಡು ಅರಸ, ಕರಡಿ, ಜಿರಳೆ, ದರಗ, ಕೊರಗು, ಮರಳು, ಪದರೆ, ಉರಗ, ಅರಳು. ಧನ್ಯವಾದ. ನಮಸ್ಕಾರ, ನನ್ನ ಹೆಸರು ಸಾನ್ವಿ. ನಾನು 2ನೇ ತರಗತಿಯಲ್ಲಿ ಓದುತ್ತೇವೆ. ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆ, ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿನಗರ, ಗಂಗಾವತಿ. 2024-25 ಸಾಲಿನ ಕನ್ನಡ ವಸ್ತು ಪ್ರದರ್ಶನ. ಕನ್ನಡ ಕಾಣದೆ ವರ್ಣ ಭಾಷೆಯ ಕಲಿಕೊಂಡು ಪುಟ್ಟ ಹೆಜ್ಜೆ ಚಂದನ.
ನಮಸ್ಕಾರ. ಶ್ರೀ ಭಗೀರಥ ಉಪ್ಪಾರ್ ವಿದ್ಯಾ ಶಿಕ್ಷಣ ಸಂಸ್ಥೆ, ಶ್ರೀ ಎ ಜಂಬಣ್ಣ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ, ಸತ್ಕಾರ ಲಾಡ್ಜ್ ಹಿಂದ್ಗಡೆ ಎರಡು ದಿನಗಳಿಂದ ನಮ್ಮ ಶಾಲೆಯಲ್ಲಿ ವಸ್ತು ಪ್ರದರ್ಶನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಶಾಲೆಯ ಶಿಕ್ಷಕರು ಎಲ್ಲ ರೀತಿಯಿಂದ ಶಿಕ್ಷಕರು, ಶಿಕ್ಷಕಿಯರು ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಇವತ್ತು ನಾಳೆ 2 ದಿನಗಳ ಕಾಲ ನಡೀತಾ ಇದೆ. ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳೆಲ್ಲರೂ ಬಂದು ಆಗಮಿಸಿ, ಆಮೇಲೆ ಸಾರ್ವಜನಿಕವಾಗಿ ಸುಮಾರು ಜನ ಬಂದು ವೀಕ್ಷಿಸಿ ಎಲ್ಲರೂ ತುಂಬ ಹೆಮ್ಮೆ ಪಟ್ಟಿದ್ದಾರೆ. ಕಾರಣ ಇಂದು ನಾಳೆ 2 ದಿನ ಇದೆ. ಎಲ್ಲರೂ ಸಾರ್ವಜನಿಕರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಎಲ್ಲರೂ ಬಂದು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ಶ್ರೀ ಭಗೀರಥ ಉಪ್ಪಾರ ಶಿಕ್ಷಣ ಸಂಸ್ಥೆಯ ಶ್ರೀ ಎ. ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸತ್ಕಾರ ಲಾಡ್ಜ್ ಹಿಂದ್ಗಡೆ, ಮುರಾರಿನಗರ, ಗಂಗಾವತಿ. ಶಾಲಾ ಮಕ್ಕಳಿಂದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ಈ ಒಂದು ಶಾಲಾ ಮಕ್ಕಳ ವಸ್ತು ಪ್ರದರ್ಶನ ದಿನಾಂಕ 18/2/2025ರಿಂದ 20/2/2025ರವರೆಗೆ ನಡೆಸಲಾಗುತ್ತಿದ್ದು, ಈ ಒಂದು ನಿನ್ನೆಯಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ನಗರದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡ್ತಾ ಇದ್ದು, ಹಾಗೂ ನಗರದ ಎಲ್ಲ ಸಾರ್ವಜನಿಕರು ಕೂಡ ಆಗಮಿಸಿ ಆ ಒಂದು ವಸ್ತು ಪ್ರದರ್ಶನವನ್ನು ನೋಡಿ ನಮ್ಮನ್ನು ತುಂಬ ಹೃದಯದಿಂದ ಶ್ಲಾಘಿಸಿದ್ದಾರೆ. ಇನ್ನೂ 2 ದಿನಗಳ ಕಾಲ ಈ ವಸ್ತು ಪ್ರದರ್ಶನ ಇದ್ದು, ಎಲ್ಲ ಇನ್ನುಳಿದಂಥ ಎಲ್ಲ ಶಾಲೆಯ ಮಕ್ಕಳು ಬಂದು ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಹಾರೈಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.
ನನ್ನ ಹೆಸರು ತನ್ಮಯಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಎ. ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನನ್ನ ವಿಷಯ ಕನ್ನಡ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ, ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು. ಕಲ್ಲು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿ ಸೊಸಿ ಬರಲಿ.
ನನ್ನ ಹೆಸರು ಭೂಮಿಕಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಎ. ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನಾನು ತರಕಾರಿ ವ್ಯಾಪಾರ ಮಾಡುತ್ತಿದ್ದೇನೆ. ನನ್ನ ವಿಷಯ ಗಣಿತ. ನನ್ನ ಹೆಸರು ನೇತ್ರಾವತಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ಹೂಗಳು. ಒಂದು ಮೊಳಕ್ಕೆ 50 ರೂಪಾಯಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ. ನಾನು ಮೂರನೇ ತರಗತಿ ಓದುತ್ತೇನೆ. ನನ್ನ ಸಬ್ಜೆಕ್ಟ್ ಹಣ್ಣುಗಳ ವ್ಯಾಪಾರ. ದ್ರಾಕ್ಷಿ, ಲಿಂಬೆಹಣ್ಣು, ಬಾಳೆಹಣ್ಣು, ಸಪೋಟ, ಅಂಜೂರ ಹಣ್ಣು, ಆರೆಂಜ್ ಹಣ್ಣು.
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೆ. ನನ್ನ ವಿಷಯ ಧಾನ್ಯಗಳ ವ್ಯಾಪಾರಿ. ಪುಟಾಣಿ, ಶೇಂಗಾ, ಸಜ್ಜೆ, ಉದ್ದಿನಬೇಳೆ, ಬಟಾಣಿ, ಹೆಸರುಬೇಳೆ, ರವಾ, ಅಕ್ಕಿ, ಗೋಧಿ, ಜೋಳ, ಬೇಳೆ, ತೊಗರಿಬೇಳೆ, ಧನ್ಯಗಳು. ನನ್ನ ಹೆಸರು ಯಶಸ್ವಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಣಿ ಹೇಳ್ತೀನ್ರಪ್ಪೋ ಕಣಿ, ಕಣಿ ಹೇಳ್ತೀನ್ರಮ್ಮೋ ಕಣಿ. ಆ ದೇವಲೋಕದಿಂದ ಬಂದ ನಾನೊಬ್ಬ ಕೂರ್ಗಂಜಿ, ಆ ಕೃಷ್ಣ ಲೋಕದಿಂದ ಬಂದ ನಾನೊಬ್ಬ ಕೂರ್ಗಂಜಿ. ಜಂಬಣ್ಣ ಶಾಲೆಯಲ್ಲಿ ವಸ್ತು ಪ್ರದರ್ಶನ ಐತಿ, ಯಾರಾದ್ರೂ ಕಣಿ ಕೇಳಿದ್ರೆ ಬರ್ರಿ. ಕಣಿ ಹೇಳ್ತೀನ್ರಪ್ಪೋ ಕಣಿ, ಕಣಿ ಹೇಳ್ತೀನ್ರಪ್ಪೋ ಕಣಿ. ಹಿಂದಾಗಿದ್ದು ಹೇಳ್ತೀನಿ, ಮುಂದೆ ಆಗೋದು ಹೇಳ್ತೀನಿ. ನನ್ನ ಹೆಸರು ಶ್ರೇಯಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ನಮಸ್ಕಾರ, ನನ್ನ ಹೆಸರು ವೈಷ್ಣವಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಎ. ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿನಗರ, ಗಂಗಾವತಿ. ಇದು ನಮ್ಮ ಶಾಲೆ. ನಮ್ಮ ಶಾಲೆಯ ಶಿಕ್ಷಕರು ಶ್ರೀ ಸುರೇಶ್ ಬನ್ನಿಗಳ ಸರ್, ಮುಖ್ಯೋಪಾಧ್ಯಾಯರು ಶ್ರೀ ಬಸವರಾಜ್ ಬಡಿಗೇರ್ ಸರ್, ಸಹ ಶಿಕ್ಷಕ ಶ್ರೀ ರಾಘವೇಂದ್ರ ಚಿತ್ರಗಾರ ಸರ್, ಸಹ ಶಿಕ್ಷಕ ಶ್ರೀಮತಿ ಪವಿತ್ರ, ಸಹ ಶಿಕ್ಷಕಿ ಶ್ರೀಮತಿ ದೀಪ, ಸಹ ಶಿಕ್ಷಕಿ ಶ್ರೀಮತಿ ಅನುರಾಧ, ಸಹ ಶಿಕ್ಷಕಿ ಶ್ರೀಮತಿ ಭವಾನಿ, ಸಹ ಶಿಕ್ಷಕಿ ಶ್ರೀಮತಿ ಕೃಷ್ಣವೇಣಿ, ಸಹ ಶಿಕ್ಷಕಿ ಶ್ರೀಮತಿ ವೀಣಾ, ಸಹ ಶಿಕ್ಷಕಿ ಕುಮಾರಿ ಸಿಂಧು, ಸಹ ಶಿಕ್ಷಕಿ ಶ್ರೀಮತಿ ಚಾಂದವಿ ಆಯಾ, ಶ್ರೀಮತಿ ಸೌಮ್ಯ ಆಯಾ. ನಮಗೆ ಶಿಕ್ಷಣವು ಸಿಗುವುದು ಈ ಶಾಲೆ ಎಂಬ ದೇವಾಲಯದಲ್ಲಿ. ಶಾಲೆ ಎಂದರೆ ನಾವು ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆಯನ್ನು ನಾವು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ನನ್ನ ಶಾಲೆಯು ಸುಂದರ ಕಟ್ಟಡದಿಂದ ಕೂಡಿದೆ. ನನ್ನ ಶಾಲೆಯಲ್ಲಿ ಶಿಕ್ಷಕರು ತುಂಬ ಚೆನ್ನಾಗಿ ಪಾಠವನ್ನು ಮಾಡುತ್ತಾರೆ, ಜೊತೆಗೆ ಆಟವನ್ನು ಆಡಿಸುತ್ತಾರೆ, ತುಂಬ ಪ್ರೀತಿಯಿಂದ ಮಾತನಾಡಿಸುತ್ತಾರೆ. ನನಗೆ ಶಾಲೆ ಎಂದರೆ ತುಂಬ ಪ್ರೀತಿ. ನನಗೆ ಶಾಲೆ ಎಂದರೆ ತುಂಬ ಇಷ್ಟ. ನಾನು ದಿನಾಲೂ ತಪ್ಪದೆ ಶಾಲೆಗೆ ಹೋಗುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಶ್ರೀ ಭಗೀರಥ ಉಪ್ಪಾರ್ ಶಿಕ್ಷಣ ಸಂಸ್ಥೆ ಹಾಗೂ ಶ್ರೀ ಎ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿನಗರ, ಗಂಗಾವತಿಯಲ್ಲಿರುವಂಥ ಈ ಒಂದು ಶಾಲೆಯಲ್ಲಿ ಭಾಳ ಅದ್ಭುತವಾಗಿ ಈ ಒಂದು ಎಲ್ಲ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಿನ್ನೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇವತ್ತು ಎರಡನೇ ದಿನ. ನಾಳೆ ಕೂಡ ಈ ಒಂದು ವಸ್ತು ಪ್ರದರ್ಶನ ಇರುತ್ತೆ. ತದನಂತರ 21ನೇ ತಾರೀಕು ಸಮಾರೋಪ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಆ ದಿನ ಮಕ್ಕಳೆಲ್ಲರಿಗೂ ಊಟದ ವ್ಯವಸ್ಥೆ ಹಾಗೂ ಅವರ ಪೇರೆಂಟ್ಸಿಗೆ ಕೂಡ ಊಟದ ವ್ಯವಸ್ಥೆ ಮಾಡ್ತಾ, ಅದೇ ರೀತಿ ಮನೋರಂಜನೆ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ದಾರೆ. ಇದು ಒಂದು ಬಹಳ ಹೆಮ್ಮೆಯ ವಿಷಯ ಅನ್ಕೋಬೇಕು. ಯಾಕಂದರೆ ಎಲ್ಲ ಮಕ್ಕಳಿಗೆ ಸಿಗುವಂಥ ಅವಕಾಶ ಇದು. ಭಾಳ ಎಲ್ಲ ಒಂದು ಭಾಳ ಒಳ್ಳೆ ಕೆಲಸ ಅಂತ ಅನ್ಕೋಬೇಕು. ಯಾಕಂದರೆ ಮಕ್ಕಳಿಗೆ ಇಲ್ಲೆಲ್ಲ ನೋಡ್ತಾ ಇದ್ರೆ ಒಂದೊಂದು ಒಂದೊಂದು ಇಡೀ ಪ್ರಪಂಚದಲ್ಲಿ ಅಡ್ಡಾಡಿ ಬಂದಂಗೆ ಆಗುತ್ತೆ. ಯಾಕಂದ್ರೆ ಇಲ್ಲಿ ಕೂಲಿ ಕಾರ್ಮಿಕರಿಂದ ಹಿಡಿದು ರೈತರಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ಕಾಣ್ಬೋದು ನಾವು. ಭತ್ತ ಬೆಳೆಸುವಂಥ ರೈತನಾಗಿರ್ಬೋದು, ಅದೇ ರೀತಿಯಾಗಿ ತರಕಾರಿ ಮಾರೋರಾಗಿರ್ಬೋದು, ಆಮೇಲೆ ವ್ಯವಹಾರ ಮಾಡೋರಾಗಿರ್ಬೋದು, ಸೈಂಟಿಸ್ಟ್ಗಳು ಯಾವ ರೀತಿ ಒಂದು ಕಾರ್ಯನಿರ್ವಹಿಸ್ತಾರೆ, ಅದೇ ರೀತಿಯಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನೇನು ಬೇಕಾಗ್ತವೆ ಪ್ರತಿಯೊಂದು ಕೂಡ ಇಲ್ಲಿ ನೋಡ್ಬೋದು. ಈ ಒಂದು ಸ್ಕೂಲ್ನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ವಂದನೆಗಳನ್ನ ಹೇಳ್ತೇನೆ. ಯಾಕಂದ್ರೆ ಬಹಳ ಅದ್ಭುತವಾಗಿ ಮಾಡಿದ್ರು ಸರ್. ಇಲ್ಲೆಲ್ಲ ನೋಡ್ಬೋದು, ಇದೇ ಇವ್ರ ಸ್ಕೂಲು. ಈ ಮಗು ಎಷ್ಟು ಚೆಂದಾಗಿ ಮಾತಾಡಿದೆ ಅಂದ್ರೆ, ಆ ಮಗುಗೆ ಪಾಠ ಕಲಿಸಿದಂಥ ಎಲ್ಲ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಅವರ ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ಸವಿಸ್ತಾರವಾಗಿ ಹೇಳಿದ್ದಾಳೆ ಮಗು. ಅಂದ್ರೆ ಇಲ್ಲಿ ಒಂದು ಕಲಿಕೆ ಯಾವ ತರ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಇದು ಉಪಯೋಗ ಪಡ್ಕೋಬೇಕು. ಎಲ್ಲ ಸ್ಕೂಲಲ್ಲಿ ಮಕ್ಕಳು ಕೂಡ ವೀಕ್ಷಣೆ ಮಾಡಿ, ಸಾರ್ವಜನಿಕರೆಲ್ಲ ವೀಕ್ಷಣೆ ಮಾಡಿ, ತಮ್ಮ ಮಕ್ಕಳಿಗೆ ತೋರಿಸೋದ್ರ ಮುಖಾಂತರ ಈ ಒಂದು ಮಕ್ಕಳಿಗೆಲ್ಲ ಪ್ರೋತ್ಸಾಹ ನೀಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಪಂಪಾಪತಿ ಇಂಗಳಿ ಅಂತ. ನಾನಿಲ್ಲೆಲ್ಲ ನೋಡಕ್ ಬಂದಿದ್ದೆ. ನೋಡಕ್ ಬಂದ್ರೆ ಇದೆಲ್ಲ ಇನ್ನೊಂದ್ಸಲ ಇನ್ನೊಂದ್ಸಲ ನೋಡ್ಬೇಕನ್ಸುತ್ತೆ. ದಯಮಾಡಿ ಎಲ್ಲರೂ ಕೂಡ ಬಂದು ಈ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ.
ಯಶವಂತ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿನಗರ, ಗಂಗಾವತಿ. ನಾನು ಹೇಳುತ್ತಿರುವ ವಿಷಯ ಅಕ್ಷರ ಜೋಡಣೆ. ಅಮ್ಮ, ಅನ್ನ, ಅಪ್ಪ, ಅಜ್ಜ, ಅಜ್ಜಿ, ಮಣ್ಣು, ಹಣ್ಣು, ಕಣ್ಣು, ಹೆಣ್ಣು, ಗಿಣ್ಣು. ಗಾದೆ ಮಾತುಗಳು. ಕಾಯಕವೇ ತಾಳಿದವನು ಮಾತು ಬೆಳ್ಳಿ, ಪ್ರತ್ಯಕ್ಷವಾಗಿ ಕಂಡರು
ಪ್ರಮಾಣಿಸಿ ನೋಡು. ಉಪಾಯ ಬಲ್ಲವನಿಗೆ ಹೇಳೋದಕ್ಕಿಂತ ಮಾಡು ಲೇಸು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹಾಸಿಗಿದ್ದಷ್ಟು ಕಾಲು ಚಾಚು. ಮನೆಗೆ ಮಾರಿ ಊರಿಗೆ ಉಪಕಾರ. ಮಾಡಿದ್ದನ್ನು ಮಾರಾಯ. ಶಕ್ತಿಗಿಂತ ಯುಕ್ತಿ ಮೇಲು. ಮೂರ್ತಿ ಚಿಕ್ಕದಾದರೆ ಕೀರ್ತಿ ದೊಡ್ಡದು. ಕೈ ಕೆಸರಾದರೆ ಬಾಯಿ ಮೊಸರು. ಮನಸ್ಸೆಂದರೆ ಮಾರ್ಗ. ತಾಯಂತೆ ಮಗಳು, ನುಲಿಯಂತೆ ಸೀರೆ.
ಧನ್ಯವಾದ.
ಒಗ್ಗಟ್ಟುಗಳು. ಚೋಟುದ್ದ ಹುಡುಗಿಯ ಮಾರುದ್ದ ಜಡೆ. ಸೂಜಿ ದಾರ. ಒಂಟಿ ಕಾಲು ಕೊಕ್ಕರೆ 900 ತತ್ತಿ. ಬೆಂಡೆಕಾಯಿ. ಬೆಳ್ಳಿ ಬಟ್ಟದಲ್ಲಿ ಕರಿ ಬಿಂದು. ಬೆಂಡೆಕಾಯಿ. ಅಲ್ಲ, ಕಣ್ಣು. ಬಿಳಿ ಸರದಾರನಿಗೆ ಕರಿ ಟೋಪಿ. ಬೆಂಕಿ ಕಡ್ಡಿ. ಚಿಕ್ಕ ಮನೆಗೆ ಚಿನ್ನದ ಬೀಗ. ಮುಂಗುತಿ. ಬಿಳಿ ಸಾಮ್ರಾಜ್ಯದಲ್ಲಿ ಕೆಂಪು ಪ್ರಜೆಗಳು. ಸೀತಾಫಲ.
My name is Kavya. I am studying in first standard. My topic name is preposition. On, in, under, out, near, between. Thank you. Shraddha, I am studying in first standard. My topic name is good habits. Take a bath daily. Attend to your lesson. Wash your hands before eating food. Trim your nails regularly. Healthy eating habits. Drinking a water. Do your homework daily. Have a playtime. Help the old people and elders. Play to God. Save your pocket money. Habit of sleeping early. Thank you.
Good morning. My name is Rizwan. I am studying in fourth standard. My school name is Sri Jammanna Kannada Higher Primary School. My topic is musical instruments: guitar, volume, tabla, harmonium, flute, veena. I am studying in fourth standard. My school name is Sri Jammanna Kannada Medium Higher Primary School, Gangavathi. My topic is rhyming words. Hot, pot, bestest, men, pen, fun, bun, bat, jug, mug. Thank you. Good morning, everyone. My name is Uday. I am studying fifth standard. My topic name is preposition. Preposition is a word or group of words before a noun, pronoun, place, to location, object. Preposition. Up, down, on, over, far, near, beyond, in, between, in front of, under. Thanks.
My name is Ghosh. My studying is fourth standard. My school name is Sri A. Jamanna Kannada Higher Primary School, Gangavathi. My topic is colors name: pink, white, black, yellow, red, green, purple, brown, blue, orange. Thank you.
I, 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 Uday. I, I.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಣ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನಾನು ಹೇಳುತ್ತಿರುವ ವಿಷಯ ಕಲ್ಲಿನ ರಥ. ಇದು ನಮ್ಮ ರಾಜ್ಯದ ಪ್ರಸಿದ್ಧ ಐತಿಹಾಸಿಕ ಸ್ಥಳ. ಹಂಪಿಯಲ್ಲಿರುವ ಕಲ್ಲಿನ ರಥ ಹಂಪೆ ವಿಜಯನಗರ ಜಿಲ್ಲೆಯಲ್ಲಿದೆ. ಇದು ಹಿಂದೆ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸು ಶ್ರೀಕೃಷ್ಣ ದೇವರಾಯನ ಆಡಳಿತದ ಕಾಲಾವಧಿಯಲ್ಲಿ ಹಂಪೆಯ ಕುಲದೇವರಾದ ವಿರೂಪಾಕ್ಷ ದೇವರ ಜಾತ್ರೆಯ ನಿಮಿತ್ತ ಅಂದಿನ ಸೈನಿಕರು ಮತ್ತು ಸಾಮಾನ್ಯ ಜನರು ಈ ಕಲ್ಲಿನ ರಥವನ್ನು ಎಳೆಯುತ್ತಿದ್ದರು. ಇವತ್ತಿನ ಜಾತ್ರೆಯಲ್ಲಿ ನಾವು ಯಾವ ರೀತಿಯಾಗಿ ಕಟ್ಟಿಗೆಯಿಂದ ಮಾಡಿದ ರಥವನ್ನು ಎಳೆಯುತ್ತಿದ್ದೆವೋ, ಅದೇ ರೀತಿಯಾಗಿ ಹಂಪಿಯಲ್ಲಿ ಕೂಡ ಈ ಕಲ್ಲಿನ ರಥವನ್ನು ಎಳೆಯುತ್ತಿದ್ದರು. ಈ ಕಲ್ಲಿನ ರಥ ಎಳೆಯುವುದನ್ನು ನೋಡಲು ಬೇರೆ ಬೇರೆ ರಾಜ್ಯಗಳ ಅರಸರು ಮತ್ತು ಬೇರೆ ದೇಶದ ಅರಸರು ಬಂದು ನೋಡಿ ಬಹಳಷ್ಟು ಖುಷಿ ಪಡುತ್ತಿದ್ದರು. ಅದಕ್ಕಾಗಿ ವಿಜಯನಗರ ಸಾಮ್ರಾಜ್ಯ ಪ್ರಪಂಚದಲ್ಲಿ ಅದ್ಭುತವಾದ ಸಾಮ್ರಾಜ್ಯವಾಗಿದೆ ಎಂದು ಬಲ್ಲವರು ಹೇಳುತ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಬೆಳೆಯಲು ಶ್ರೀಕೃಷ್ಣ ದೇವರಾಯ ಕಾರಣ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಸಚಿನ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನನ್ನ ವಿಷಯ ಪರಿಸರ ಅಧ್ಯಯನ. ಸಾರಿಗೆಗಳು. ಸಾರಿಗೆಗಳು ಅಂದರೆ ಜನರನ್ನು ಹಾಗೂ ಸರಕು ಮತ್ತು ವಸ್ತುಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುವುದಕ್ಕೆ ಸಾರಿಗೆ ಎನ್ನುವರು. ಸಾರಿಗೆಗಳಲ್ಲಿ ಮೂರು ವಿಧಗಳು: ಭೂ ಸಾರಿಗೆ, ವಾಯು ಸಾರಿಗೆ, ಜಲ ಸಾರಿಗೆ. ಭೂ ಸಾರಿಗೆ ಅಂದರೆ ಭೂಮಿಯ ಮೇಲೆ ಚಲಿಸುವ ವಾಹನಗಳಿಗೆ ಭೂ ಸಾರಿಗೆ ಅನ್ನುವರು. ಉದಾಹರಣೆ ಕಾರು, ಆಟೋ, ಬಸ್, ಎತ್ತಿನ ಬಂಡಿ, ಸ್ಕೂಟರ್, ರೈಲು ಮುಂತಾದವುಗಳು ಇರುತ್ತವೆ. ವಾಯು ಸಾರಿಗೆ ಅಂದರೆ ಗಾಳಿಯ ಮೂಲಕ ಚಲಿಸುವ ವಾಹನಗಳಿಗೆ ವಾಯು ಸಾರಿಗೆ ಎನ್ನುವರು. ಉದಾಹರಣೆ ವಿಮಾನ, ಹೆಲಿಕಾಪ್ಟರ್. ಜಲ ಸಾರಿಗೆ. ಜಲ ಸಾರಿಗೆ ಎಂದರೆ ನೀರಿನ ಮೇಲೆ ಚಲಿಸುವ ವಾಹನಗಳಿಗೆ ಜಲ ಸಾರಿಗೆ ಎನ್ನುವರು. ಉದಾಹರಣೆ ಹಡಗು, ದೋಣಿ, ತೆಪ್ಪ. ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ನಾನು ಮೂರನೇ ತರಗತಿ ಓದುತ್ತಿದ್ದೆ. ನನ್ನ ವಿಷಯ ಪರಿಸರ ಅಧ್ಯಯನ. ಹಬ್ಬಗಳ ಹೆಸರು: ಯುಗಾದಿ ಹಬ್ಬ, ಗಣೇಶ ಚತುರ್ಥಿ, ದಸರಾ ಹಬ್ಬ, ದೀಪಾವಳಿ ಹಬ್ಬ, ರಂಜಾನ್ ಹಬ್ಬ, ಕ್ರಿಸ್ಮಸ್ ಹಬ್ಬ. ಹೊರಾಂಗಣ ಆಟಗಳು: ಕಬಡ್ಡಿ, ಥ್ರೋಬಾಲ್, ಕ್ರಿಕೆಟ್, ಖೋ ಖೋ. ಒಳಾಂಗಣ ಆಟಗಳು: ಕೇರಂ, ಚದುರಂಗ, ಹಾವೇಣಿ ಆಟ, ವಿಡಿಯೋ ಚದುರಂಗ. ಅಡ್ಡ ಸಾಲುಗಳು ಮತ್ತು ಕಂಬ ಸಾಲುಗಳನ್ನು ಒಳಗೊಂಡಿದೆ. 64 ಚೌಕಗಳನ್ನು ಒಳಗೊಂಡಿದೆ. 16 ಕಾಯಿಗಳನ್ನು ಒಳಗೊಂಡಿದೆ. ಎಂಟು ಕಾಯಾಳು, ಎರಡು ಕುದುರೆ, ಎರಡು ಒಂಟೆ, ಎರಡು ಆನೆ, ಒಂದು ರಾಜ, ಒಂದು ಮಂತ್ರಿ, ಒಂದು ರಾಣಿ ಎಂದು ಕರೆಯುತ್ತಾರೆ. ಇದು ಕರ್ನಾಟಕ, ಕರ್ನಾಟಕದ ಧ್ವಜ. ಚೀಟಿ ತೆಗೆ. ಉತ್ತರ ಕನ್ನಡ, ಉತ್ತರ ಕನ್ನಡ ಜಿಲ್ಲೆ. ಧನ್ಯವಾದಗಳು.
ನನ್ನ ಹೆಸರು ಸಂಗೀತ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಎ. ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನಾನು ವಿಷಯ ಹೇಳುತ್ತಿರುವುದು ಪರಿಸರ ಅಧ್ಯಯನ. ಔಷಧಿ ಸಸ್ಯಗಳು. ರೋಗ ನಿವಾರಣೆ ಮಾಡುವ ಅಥವಾ ವಾಸಿ ಮಾಡುವ ಸಸ್ಯಗಳಿಗೆ ಔಷಧೀಯ ಸಸ್ಯಗಳು ಎನ್ನುವರು. ಅಲೋವೆರಾ. ಅಲೋವೆರಾವನ್ನು ಸೇವಿಸುವುದರಿಂದ ಮಾನವನ ರಕ್ತ ಶುದ್ಧೀಕರಣ ಮಾಡುತ್ತದೆ. ತುಳಸಿ.
ತುಳಸಿ ಕೆಮ್ಮು ಕಫವನ್ನು ನಿವಾರಣೆ ಮಾಡುವ ಔಷಧೀಯ ಗುಣ ಸಸ್ಯವಾಗಿದೆ. ಪುದೀನ ಹೊಟ್ಟೆ ನೋವು, ಜೀರ್ಣಕ್ರಿಯೆ ನಿವಾರಿಸುತ್ತದೆ. ಕೊತ್ತಂಬರಿ ವಿಟಮಿನ್ ಎ, ಇ, ಸಿ, K, B ಅನ್ನು ಒಳಗೊಂಡಿದೆ. E, C, K ಅನ್ನು ಒಳಗೊಂಡಿದೆ. ರಕ್ತದ ಒಡೆತ ಕಡಿಮೆ. ಮೆಂತೆ ಸೊಪ್ಪು ಹಸಿಯಾಗಿ ಸೇವಿಸಿದರೆ ಕಣ್ಣಿಗೆ, ಚರ್ಮಕ್ಕೆ ಒಳ್ಳೆಯದು. ಶುಂಠಿ ಕಷಾಯವಾಗಿ ಸೇವಿಸುವುದರಿಂದ ಕೆಮ್ಮು ಕಫ ನಿವಾರಣೆಯಾಗುತ್ತದೆ. ಪಪ್ಪಾಯಿ ವಿಟಮಿನ್ ಎ, ಸಿ, K, B ಅನ್ನು ಒಳಗೊಂಡಿದೆ. ಮೂತ್ರಕೋಶ, ಮೂತ್ರನಾಳ, ನರ ತೊಂದರೆ, ದೌರ್ಬಲ್ಯ ನಿವಾರಣೆಯಾಗುತ್ತದೆ. ಕಾಮಕಸ್ತೂರಿ ಬೀಜವನ್ನು ಹಾಲು ಅಥವಾ ನೀರಿನಲ್ಲಿ 2-3 ಗಂಟೆ ಸೇವಿಸಿದರೆ ಪಿತ್ತಶಮನ, ಕೊಬ್ಬು ನಿವಾರಣೆಯಾಗುತ್ತದೆ. ಬೇವು ಸೇವಿಸಿದರೆ ಬೇವು ಒಳ್ಳೆಯದು. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಅಮೂಲ್ಯ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ನೃತ್ಯಗಳು. ಯಕ್ಷಗಾನ, ಬಯಲಾಟ, ಪುರಾಣ ಕಥೆಗಳನ್ನು ವೇಷ, ಕುಣಿತ ಹಾಗೂ ಹಿಮ್ಮೇಳದೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಇದು ಕಂಚಿನ ತಾಳ, ಇದಕ್ಕೆ ಕಂಸಾಳೆ ಎಂದು ಹೆಸರು. ಮಲೆ ಮಹದೇಶ್ವರ ಭಕ್ತರು, ದೇವರ ಗುಡ್ಡ. ನೃತ್ಯಗಳು: ಕೂಚಿಪುಡಿ ಆಂಧ್ರ ಪ್ರದೇಶ, ಕಥಕ್ಕಳಿ ಕೇರಳ, ಭರತನಾಟ್ಯಂ ತಮಿಳುನಾಡು, ಬಿಹು ಅಸ್ಸಾಂ. ಮರಗಳ ಹೆಸರುಗಳು: ಆಲದ ಮರ, ಬೇವಿನ ಮರ, ಮಾವಿನ ಮರ, ತೆಂಗಿನ ಮರ. Thank you.
ನನ್ನ ಹೆಸರು ಶರತ್. ನಾನು ನಾಲ್ಕನೇ ತರಗತಿಯಲ್ಲಿ ಓದ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರೇನಗರ, ಗಂಗಾವತಿ. ನನ್ನ ವಿಷಯ ಪರಿಸರ ಅಧ್ಯಯನ. ಜೇನುಗೂಡು. ಜೇನುಗೂಡನ್ನು ಜೇನುಹುಳಗಳು ನಿರ್ಮಿಸುತ್ತವೆ. ಒಂದು ಜೇನುಗೂಡಿನಲ್ಲಿ ಸಾವಿರಾರು ಜೇನುಹುಳಗಳು ಇರ್ತವೆ. ಜೇನುಹುಳಗಳು ಇರ್ತವೆ. ಜೇನುಗೂಡು ಮತ್ತು ಅದರ ಉತ್ಪನ್ನಗಳು ಜೇನುನೊಣ, ಜೇನುತುಪ್ಪ, ನಿರ್ನಾಮ, ಪಟ್ಟಿನ ಆಹಾರ, ಸಾಬೂನು, ಜೇನು. ಧನ್ಯವಾದಗಳು.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಜಂಬಣ್ಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಮುರಾರಿ ನಗರ, ಗಂಗಾವತಿ. ನನ್ನ ವಿಷಯ ಕಾಡು. ಹಸಿರೇ ಉಸಿರು. ಕಾಡು ಎಂದರೆ ಗಿಡ, ಮರ, ಸಸ್ಯ, ಪೊದೆಗಳು ಮತ್ತು ಇತ್ಯಾದಿ ಸಸ್ಯಗಳಿಂದ ಆವೃತವಾದ ದೊಡ್ಡ ಪ್ರದೇಶವಾಗಿದೆ. ಕಾಡಿನಲ್ಲಿರುವ ಮರಗಳಿಂದ ನಮಗೆ ಆಮ್ಲಜನಕ ಸಿಗುತ್ತದೆ. ಕಾಡಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಒಟ್ಟಿಗೆ ವಾಸಿಸುತ್ತವೆ. ಕಾಡಿನಿಂದ ಆಹಾರ, ಗಿಡಮೂಲಿಕೆಗಳನ್ನು ಪಡೆಯಬಹುದು. ಕಾಡು ಒಂದು ಪ್ರದೇಶದಲ್ಲಿ ಮಳೆಯನ್ನು ಉಂಟು ಮಾಡುತ್ತದೆ. ಕಾಡು ಪ್ರವಾಹವನ್ನು ತಡೆಯಬಹುದು. ಅರಣ್ಯ ನಾಶ ದೇಶ ವಿನಾಶ. ಆದ ಕಾರಣ ಎಲ್ಲರೂ ಕಾಡು ಬೆಳೆಸಿ ನಾಡು ಉಳಿಸೋಣ. ಧನ್ಯವಾದಗಳು.